ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಹಾಗೂ ಬಿಸಿ ಟ್ರಸ್ಟ್ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಮದ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಅವರಗೊಳ್ಳದ ಶ್ರೀ ಓಂಕಾರ ಶಿವಾಚಾರ್ಯ ಮಹಾಸ್ವಾಮೀಜಿ, ಪೂರವರ್ಗ ಹಿರೇಮಠದ ಶ್ರೀಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಯಾವ್ದಾದ್ರೆ ಅದೊಂದು ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಸತಿಪತಿಗಳೊಂದಾದ ಒಂದು ಜೀವನ. ಸತಿಪತಿಗಳೊಂದಾದ ಭಕ್ತಿ ಹಿತ ಒಪ್ಪುದು ಶಿವಂಗೆ ಅಂತ ತಿಳ್ಕೊಂಡು ಶಾಸ್ತ್ರ ಹೇಳುವಂತ ರೀತಿಯಲ್ಲಿ ಸಮಾಜದಲ್ಲಿ ಏನಾದ್ರು ಕೂಡ ಒಂದು ಕುಟುಂಬ ಆದರ್ಶವಾಗಿ ಸಮಾಜಮುಖಿಯಾಗಿ ಎಲ್ಲ ತರನಾಗಿರ್ತಕ್ಕಂಥ ಆರೋಗ್ಯವನ್ನ, ಆರೋಗ್ಯಪೂರ್ಣ ಜೀವನವನ್ನು ಸಾಗಿಸ್ತಾ ಇದೆಯಪ್ಪ ಅಂತಂದಾಗ ಹೆಂಡತಿ ಮತ್ತು ಗಂಡನ ಆದರ್ಶತನಗಳು ಬಹಳಷ್ಟು ಅಲ್ಲಿ ಬೆಸುಗೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದಾಗುತ್ತೆ. ಧರ್ಮಸ್ಥಳ ಸಂಸ್ಥೆ ಈಗಾಗಲೇ ಸಾಕಷ್ಟು ಶಿಬಿರಗಳನ್ನ ಇದೇ ಊರಲ್ಲಿ ಇದೇ ಭವನದಲ್ಲಿ ಕಳೆದ ಎರಡು ವರ್ಷ ಮೂರು ವರ್ಷದಿಂದ ನಾವು ದಯಮಾಡಿಸಿದ್ವಿ. ಇದೇ ಕಾರ್ಯಕ್ರಮಕ್ಕಾಗಿ ಬಂದಿರತಕ್ಕಂಥದ್ದು ಕೂಡ ನೆನಪಿನಲ್ಲಿದೆ. ಇವತ್ತು ಐವತ್ತೇಳು ಜನ ಈ ಒಂದು ಮದ್ಯವರ್ಜನ ಶಿಬಿರದಲ್ಲಿ ಪಾಲ್ಗೊಳ್ತಕ್ಕಂಥ ಶಿಬಿರಾರ್ಥಿಗಳಿಗೆ ಹೊಸ ಬದುಕು, ಹೊಸ ಚೈತನ್ಯ, ಹೊಸ ಉಲ್ಲಾಸ, ಹೊಸ ವಿಚಾರಗಳು, ಹೊಸ ದೃಷ್ಟಿಕೋನಗಳನ್ನು ಮೂಡಿಸುವ ದಿಸೆಯಲ್ಲಿ ಅವರ ಆದರ್ಶ ನವಜೀವನಕ್ಕೆ ಎಡೆ ಮಾಡಿಕೊಡುವಂತ ಶಿಬಿರ ಏಳು ದಿನಗಳ ಪರ್ಯಂತರ ನಡೆದಿದೆ. ಏಳು ದಿನಗಳ ಪರ್ಯಂತರ ಈ ಸಂಸ್ಕಾರ ಅಂತಕ್ಕಂಥ ಕಮ್ಮಟದಲ್ಲಿ ನೀವೆಲ್ಲರೂ ಕೂಡ ಐವತ್ತೇಳು ಜನ ಇಲ್ಲಿದ್ದು ಶಿಬಿರಾರ್ಥಿಗಳಾಗಿ ಈ ಸಮಿತಿ ಕೊಡಮಾಡಲ್ಪಡುವಂತಹ ಪ್ರಾತಃ ಕಾಲ ಬೆಳಗ್ಗೆ ಯೋಗ ಅಭ್ಯಾಸದಿಂದ ಹಿಡಿದು ರಾತ್ರಿ ತನಕ ಕೂಡ ಸಮಯೋಚಿತವಾಗಿ ನೀವೆಲ್ಲ ಎಲ್ಲ ತರನಾಗಿರ್ತಕ್ಕಂಥ ತರಬೇತಿಯನ್ನು ಕೊಟ್ಟಿದಾರಲ್ಲ, ಈ ತರಬೇತಿ ಏಳು ದಿನಕ್ಕೆ ಸೀಮಿತವಾಗದೆ ಈ ಏಳು ದಿನವನ್ನ ನೀವು ಇಲ್ಲಿ ಇರ್ತಕ್ಕಂಥ ಎಲ್ಲ ಪಡೆದುಕೊಂಡಿರ್ತಕ್ಕಂಥ ಆರೋಗ್ಯಪೂರ್ಣ ಜೀವನವನ್ನ ಪ್ರತಿ ಕ್ಷಣಕ್ಕೂ ನೀವು ಮೆಲುಕು ಹಾಕೋದ್ರ ಮುಖಾಂತರ ಅದೇ ಗುಂಗಿನಲ್ಲಿ ಅದೇ ನೆನಪಿನಲ್ಲಿ ಅದನ್ನು ಮೆಲುಕು ಹಾಕುತ್ತಾ ಹಾಕುತ್ತಾ ಜೀವನ ಪರ್ಯಂತರ ತೊಡಗಿಸಿಕೊಂಡಾಗ ಮಾತ್ರ ನವಜೀವನದಲ್ಲಿ ಎಂದೆಂದು ಇರ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ವಿಚಾರ ನಿಮ್ಮ ತಲೆಯಲ್ಲಿ ಬರಬೇಕು. ಗೃಹಿಣಿ ಗೃಹ ಮುಚ್ಚತೆ ಅಂತ ಹೇಳ್ತೀವಿ. ಆದರ್ಶದ ತುಂಬ ಕುಟುಂಬದ ಒಂದು ಜೀವನವನ್ನ ಸಾಗಿಸಬೇಕಾಗಿದ್ರೆ ಒಬ್ಬ ಸದ್ಗುಣಿಯ ನಿಜವಾದ ಕೈ ಬಹಳಷ್ಟು ಕೆಲಸ ಮಾಡ್ತಾ ಇದೆ ಅಂತ ತಿಳ್ಕೊಂಡು ಒಂದು ಮನೆತನದ ಆ ಒಂದು ಜವಾಬ್ದಾರಿಯ ನೊಗವನ್ನು ಹೊತ್ತಿರ್ತಕ್ಕಂಥ ಗಂಡ ಹೆಂಡತಿ, ಗಂಡ ಏನಾದ್ರೂ ಕೂಡ ಈ ತರ ವ್ಯಸನಗಳಿಗೀಡಾದಾಗ ಹೆಂಡತಿಗೆ ಜಾಸ್ತಿ ಊಟಿ ಬಿಟ್ಬಿಟ್ಟು ಬಹಳಷ್ಟು ನಲಿದು ಹೋಗ್ತಕ್ಕಂಥ ಸ್ಥಿತಿಯಲ್ಲಿ ಎಲ್ಲ ತಾಯಂದಿರು ಅನುಭವಿಸಿದ್ದಾರೆ. ಈಗಾಗಲೇ ನೀವೆಲ್ಲ ಮನೆ ನಡೆಸೋದಾಗ್ಲಿ, ಮಕ್ಕಳು ಓದಿಸೋದಾಗ್ಲಿ, ಮನೆ ಬೇಕಾಗಿರ್ತಕ್ಕಂಥ ಸಲಕರಣೆ ತರೋದಾಗ್ಲಿ, ಮನೆ ಬೇಕಾಗಿರ್ತಕ್ಕ ನಿತ್ಯ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಂತೆ ಇನ್ನೊಂದು ಮತ್ತೊಂದು ಮತ್ತೊಂದು ಬೇಕಾಗಿ ತರ್ತಕ್ಕಂಥದ್ದಾಗ್ಲಿ, ಅವನ್ನೆಲ್ಲ ನಿಭಾಯಿಸೋದು ಜೊತೆಗೆ ನಿಮ್ಮನ್ನು ಕೂಡ ನಿಭಾಯಿಸೋ ದೊಡ್ಡ ಜವಾಬ್ದಾರಿ ಅವ್ರ ಮೇಲಿರುತ್ತೆ. ಒಬ್ಬ
ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದವರು, ಮದ್ಯವ್ಯಸನಿಗಳ ಆಶ್ರಯಕ್ಕೆ ಶಾಶ್ವತ ರಾಜೀನಾಮೆ ಕೊಡಿ, ಸುಂದರ ಬದುಕು ಕಟ್ಟಿಕೊಳ್ಳಿ ಎಂದು ಸಲಹೆ ನೀಡಿದರು. ಇನ್ನು ಬಡತನದ ಹಿನ್ನೆಲೆ ಬೇಸರದಿಂದ ನಾನು ನಿಮ್ಮಂತೆ ನಲವತ್ತೆರಡು ವರ್ಷಗಳ ಕಾಲ ಮದ್ಯಕ್ಕೆ ದಾಸನಾಗಿದ್ದೆ. ಸಮಾಜದಲ್ಲಿ ಉತ್ತಮ ಸ್ಥಾನಮಾನಗಳಿಗೆ ಬಾರ್ ಆಶ್ರಮಕ್ಕೆ ರಾಜೀನಾಮೆ ನೀಡಬೇಕಿದೆ. ಜವಾನನಾಗಿ ಸೇರಿಕೊಂಡು ಛಲ ಬಿಡದೆ ಮಕ್ಕಳ ಭವಿಷ್ಯ ರೂಪಿಸಿ ಹಣ ಗಳಿಸಿದ ನಂತರ ಮದ್ಯವ್ಯಸನಿಗಳ ಆಶ್ರಮದಿಂದ ಮುಕ್ತಿ ಹೊಂದಿರುವೆ. ಶಿಕ್ಷಣದಿಂದ ಮಾತ್ರ ಅಮೂಲಾಗ್ರ ಬದಲಾವಣೆ ಸಾಧ್ಯ ಎಂದು ಮಾರ್ಮಿಕವಾಗಿ ವ್ಯಕ್ತಪಡಿಸಿದರು.
ಧರ್ಮ ಪ್ಲಸ್ ಸ್ಥಳ ಧರ್ಮಸ್ಥಳ. ಅಂತ ಧರ್ಮಸ್ಥಳವನ್ನ ಪಡೆದಂತ ಅಂತ ಮಹಾ ಮಂಜುನಾಥ ಸ್ವಾಮಿಯನ್ನ ಪಡೆದಂತ ವೀರೇಂದ್ರ ಹೆಗ್ಗಡೆ ದಂಪತಿಗಳನ್ನ ಪಡೆದಂತ ನಾವು ಕರ್ನಾಟಕ ಪುಣ್ಯ, ಕರ್ನಾಟಕದ ಜನ ಪುಣ್ಯ ಅನ್ನಂತ ಮಾತುಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ನೀವು ಶಾಸಕರಾಗಬೇಕಾದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ. ಮೊಟ್ಟ ಮೊದಲ ಬಾರಿಗೆ ಆಶ್ರಮದಲ್ಲಿ ಇದೆಯಲ್ಲ, ಆ ಆಶ್ರಮಕ್ಕೆ ರಾಜೀನಾಮೆಯನ್ನ ಕೊಡಬೇಕು. ಈಗ ತಾನೇ ಪರಮ ಪೂಜ್ಯರು ಯಾವತ್ತೂ ಸಹ ಧರ್ಮ ರಕ್ಷಿತೋ ರಕ್ಷಿತ ಅನ್ನೋ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಧರ್ಮದ ಸಾರವನ್ನ ಅವರುಗಳು ಮಾಡ್ತಾ ಇದ್ರಿ. ಹಾಗಾಗಿ ಇದು ಕೇವಲ ನಿಮ್ಮನ್ನ ನಮ್ಮ ನಟರಾಜರವರು ಹೇಳಿದ ರೀತಿಯಲ್ಲಿ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮತ್ತಿಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ನಿಮಗೆ ಒತ್ತಡ ಇಲ್ಲ. ನಿಮ್ಮನ್ನ ಜಾಗೃತರನ್ನ ಮಾಡಿ ನಿಮ್ಮನ್ನ ಮುಖ್ಯವಾಹಿನಿಗೆ ತರೋ ಕೆಲಸವನ್ನು ಮಾತ್ರ ಈ ಸಮಿತಿ ಮಾಡ್ತಾ ಇದೆ. ಯಾಕಂದ್ರೆ ಒಂದ್ ಕಡೆ ಹೇಳ್ತಾರೆ, ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಬಡವನಾಗಿ ಸಾಯೋದು ತಪ್ಪು ಅನ್ನಂತ ಮಾತನ್ನ. ಯಾಕಂತ ಹೇಳಿದ್ರೆ ಈ ಹವ್ಯಾಸ ಹೇಗಿದೆ ಅಂತ ಹೇಳಿದ್ರೆ, ಅನೇಕ ಉದಾಹರಣೆಗಳನ್ನ ಕೊಟ್ಟು ಹೇಳ್ಬೋದು. ನಲವತ್ತು ವರ್ಷ ಅಲ್ಲಿದ್ದೆ ನಾನು, ಚೆನ್ನಾಗಿ ದುಡಿದು ಬಂದು ಮತ್ತೆ ನನಗೆ ಆ ಬಡತನ ಮಾಯವಾಗಿ ಶ್ರೀಮಂತಿಕೆ ಬಂತು. ಆ ಶ್ರೀಮಂತಿಕೆ ಬಂದಾದ್ಮೇಲೆ ನಾನು ಯಾವ ಶಿಬಿರಕ್ಕೂ ಹೋಗಿಲ್ಲ, ಯಾವ ದೇವರ ಮೇಲೆ ಅಣಿ ಮಾಡಲಿಲ್ಲ, ಮತ್ತೇನು ಮಾಡಲಿಲ್ಲ, ಮತ್ತೇನು ಮಾಡಲಿಲ್ಲ, ಏನೂ ಮಾಡದಲೆ ನಾನು ಹೆಂಗೆ ನನಗೆ ಯಾರು ಕಲಿಸಿದ್ದಲ್ಲ, ನಾನೇ ಕಲ್ತ್ಕೊಂಡಿದ್ದೆ. ನಾನೇ ಬಿಟ್ಟು ಯಾರು ಹೇಳ್ದಂಗೆ ಕಲ್ತಿದ್ದೆ, ಯಾರು ಹೇಳ್ದಂಗೆ ಬಿಟ್ಟು ಎಂ ಎಲ್ ಎ ಆಗಿ ಬಂದು ನಿಂತಿದ್ದೆ. ಹಾಗಾಗಿ ನಿಜವಾಗ್ಲೂ ಮನುಷ್ಯ ತಪ್ಪು ಮಾಡದೆ ದೊಡ್ಡದಲ್ಲ, ಸಂಘ ಸವಾಸದಿಂದ ಬರ್ತದೆ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಗುರುಸಿದ್ದನಗೌಡ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ರಾಜ್ಯ ಸಂಘಟನಾ ಅಧ್ಯಕ್ಷ ನಟರಾಜ್ ಬಾದಾಮಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಜಿಲ್ಲಾ ನಿರ್ದೇಶಕ ಪ್ರವೀಣ್ ಕುಮಾರ್, ಮದ್ಯವರ್ಜನ ಶಿಬಿರದ ವ್ಯವಸ್ಥಾಪಕ ಅಧ್ಯಕ್ಷ ಎನ್ಎಂ ಲೋಕೇಶ್, ಸದಸ್ಯರಾದ ಬಿ ಲೋಕೇಶ್, ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷ ಡಾಕ್ಟರ್ ಪಿಎಸ್ ಅರವಿಂದ್, ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ಚರ್ಚ್ನ ಫಾದರ್ ಸಿಲ್ವೆಸ್ಟರ್ ಪೆರೇರಾ, ಜಿಲ್ಲಾ ಜನಜಾಗೃತಿ ವೇದಿಕೆಯ ಮಾಜಿ ಅಧ್ಯಕ್ಷ ಷಡಕ್ಷರಪ್ಪ, ಪದಾಧಿಕಾರಿಗಳಾದ ತಿಪ್ಪೇಸ್ವಾಮಿ, ಮಲ್ಲಿಕಾರ್ಜುನ್, ತಾಲೂಕು ಯೋಜನಾಧಿಕಾರಿ ವಸಂತಿ, ಮೇಲ್ವಿಚಾರಕ ಮಂಜು ನಾಯಕ್, ಸುಧಾ, ಸೌಜನ್ಯ, ನಾಗರತ್ನಮ್ಮ ಸೇರಿದಂತೆ ಮತ್ತಿತರರಿದ್ದರು.
ಕ್ಷೇತ್ರದ ಜ್ಞಾನಾರ್ಜನೆಗೆ ಹೆಸರುವಾಸಿಯಾಗಿರ್ತಕ್ಕಂಥ, ಯಾರಿಗೂ ಕಣ್ಣಿಗೆ ಕಾಣದ ರೀತಿಯಲ್ಲಿ ಈ ಮತ್ತು ಜನ್ಮ ಭೂಮಿಗೆ ಏನಾದರೂ ಒಂದು ಕೊಡುಗೆಯನ್ನ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಸಿಕ್ಕಿದ್ರು. ಅದಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿ ಸಮಾಜ ಸೇವೆಯನ್ನು ಆಯ್ಕೆ ಮಾಡಿಕೊಂಡು ಅದು ವಿಶೇಷವಾಗಿ.